ಏನಾನ ಹಾಕ್ಬಿಡ್ರಿ ಮತ್ತು ಅದಕ್ಕೆ.
ಡಾಕ್ಟ್ರೆ, ನಾವು ಫೀಲ್ಡಿಗೆ ಇಳಿಲಿಲ್ಲ ಅಂದ್ರೆ ಆಗಲ್ಲ.
ಏನಾನ ಹಾಕ್ಬಿಡ್ರಿ.
ಈಗ ಎಲ್ಲಿ ಪ್ರಾಬ್ಲಮ್ ಅಂತ ನೀವೆಲ್ಲರ ನೋಡಿದ್ರ? ಇಲ್ಲ ಡೈರೆಕ್ಟ್ರು, ನಾನು I am not at all happy with this. ಯಾಕೆ ಗೊತ್ತಾ? ಒಬ್ಬ ಕಾಮನ್ ಮ್ಯಾನ್, ಕಾಮನ್ ಸೆನ್ಸ್ ಇರೋನಿಗೆ ಗೊತ್ತಾಗುತ್ತೆ ಏನ್ ಪ್ರಾಬ್ಲಮ್ ಇದೆ ಇದು ಅಂತ. ಎಲ್ಲಿ ನೀರ್ ಬರ್ತಾ ಇದೆ, ಎಲ್ಲಿಗೆ ನೀರ್ ಬರ್ತಾ ಇಲ್ಲ ಅನ್ನೋಂಥದ್ದನ್ನ ನಾವು ಕಣ್ಣಾರೆ ನೋಡ್ಲಿಲ್ಲ ಅಂದ್ರೆ ಯಾವ್ದು ಸರಿ ಹೋಗಲ್ಲ ಇಲ್ಲಿ. ನೀವು ಎಲ್ಲಿ ಅಲ್ಲಿ ಹೆರಿಗೆ ಆಸ್ಪತ್ರೆಯಲ್ಲಿ ನೀರಿಲ್ಲ, ಅಲ್ಲಿಲ್ಲ ಅಂದಾಗ ಒಂದು ಟ್ಯಾಂಕರ್ ತರಿಸಿ ಅದನ್ನು ವ್ಯವಸ್ಥೆ ಮಾಡ್ಬೋದಿತ್ತು ನಿನ್ನೆನೆ. ಮಾಡಿಲ್ಲ, ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ. ದಯಮಾಡಿ ಫೀಲ್ಡಿಗೆ ಇಳಿರಿ. ಫೀಲ್ಡಿಗೆ ಇಳಿದ್ರೆ ಎಲ್ಲ ಸರಿ ಹೋಗುತ್ತೆ. ಹೆರಿಗೆ ಆಸ್ಪತ್ರೆ ಡಾಕ್ಟ್ರೆ,
ಈಗ ಏನ್ ಮಾಡ್ಬೋದ?
ಸರ್, ಅದೇ ಅಲ್ಲಿ ಹುಡುಕ್ತಾ ಇದ್ದೀವಿ, ಸಿಕ್ಕಿದೆ, ಒಂದು ಎರಡು ಲೈನ್ ಸಿಕ್ಕಿದಾವೆ.
ಅಲ್ಲ, ಈ ಟ್ಯಾಂಕರ್ ಓಡ್ಸಕ್ಕಾಗುತ್ತಾನ?
ಟ್ಯಾಂಕರ್ ಎಲ್ಲಿ?
ಎಲ್ಲದನ್ನು ನೀವು ಹಾಕ್ಬೇಕು ಅಂತ you are the
ಅಲ್ಲ, ನೀರ್ ಬೇಕಲ್ಲ ಇವತ್ತು,
ನೀರಿದೆ
head of the
ಹೆಂಗಾರ ಮಾಡ್ಬೋದು.
ನಮಗೆ, ನೀರು ಸಫಿಷಿಯಂಟ್ ಇದೆ.
institute. ಅದಕ್ಕೆ ನಿಮ್ಮ ಹತ್ರ ಕೊನೆಗೆ ಹೇಳ್ತಾ ಇದ್ದೀನಿ ನಾನು.
ಹಂಗಲ್ಲ ಕಣೋ, ಅಲ್ಲಿ ಬೇಕಲ್ಲ ನೀರು.
ಇಲ್ಲಿವರೆಗೂ ನಿಮಗೇನು ಹೇಳಿರ್ಲಿಲ್ಲ.
ಅಲ್ಲಿ ಎದ್ರ ಸ್ಟೋರ್ ಮಾಡೋದು?
ಸ್ಟೋರ್ ಅಲ್ಲಿ ಡೈರೆಕ್ಟ್ ಕನೆಕ್ಷನ್ ಕೊಡ್ರಿ ಪೈಪಿನ, ಟ್ಯಾಂಕರ್ ನಿಲ್ಸಿ ಅವ್ರಿಗೆ.
ನಾನೇ ಬಂದೆ, ನಾನೇ ನೋಡ್ದೆ.
ಮತ್ತೆ ಏನ್ ಮಾಡ್ತಾರೆ?
ಈಗ ಅಲ್ಲಿ ಇದಕ್ಕೆ ಲೇಬರ್ ರೂಮ್ಗೆ ಅದಕ್ಕೆಲ್ಲ ಸರಿಯಾಗಿ ಹೋಗ್ತಾ ಇದೆ, ಅದೊಂದು ಲಿಂಕ್ ಕೊಟ್ಟಿದ್ದೀವಿ.
ಸ್ಪೀಕರ್ ಹಾಕಿ. ಓಟಿಗೆ ಬರ್ತಾ ಇಲ್ಲ ಕಣೋ, ಓಟಿ ಇವತ್ತು ಕ್ಯಾನ್ಸಲ್ ಮಾಡಿದಾರೆ, ನಾಳೆನೂ ಓಟಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ.
ಅಲ್ಲ,
ಒಂದು ಓಟಿಗೆ ಹೋಗ್ತಾ ಇದೆ, ಆ
ಈ ತರಕ್ಕೆ ಆಗಿದೆ ಸರ್,
ಇಲ್ಲ,
ಕಡೆ ಓಟಿಗೆ
ಸರ್.
ನಂದೇನಿದೆ ಅಂದ್ರೆ, ನೀವು ನೀರಿಂದು ಅಂತಿದ್ದಂಗೆ
ಒಂದು ಓಟಿಗೆ ಬರ್ತಾ ಇದೆ ಸರ್, ಆ ಕಡೆ ಲೈನ್ ಬರ್ತಾ ಇದೆ, ಈ ಕಡೆ ಬರ್ತಾ ಇಲ್ಲ.
ಅವ್ರಿಗೆ ಎಲ್ಲ ಓಟಿಗೆ ಬೇಕು ಕಣೋ, ಲೇಬರ್ ಬಿಲ್ಡಿಂಗ್ ಮಾಡಕ್ಕಾಗಲ್ಲ,
ಅದು ಎಸ್ಪೆಷಲಿ ಹೆರಿಗೆ ಆಸ್ಪತ್ರೆಗೆ
ಹೌದು.
ಎಲ್ಲ ರನ್ ಮಾಡ್ಬೇಕು.
ಹೆಣ್ಮಕ್ಳಿಗೆ ತೊಂದರೆ ಆಗ್ತಿದೆ ಅಂದ್ರೆ ಅದು ಓಟಿ ಕ್ಯಾನ್ಸಲ್ ಮಾಡಿದ್ದಾರೆ ಡಾಕ್ಟ್ರೆ.
ಸರ್, ಅದನ್ನ ನಾವು ಇಲ್ಲಿಂದ ಅರೇಂಜ್ಮೆಂಟ್ ಮಾಡ್ತೀವಿ ನೋಡಿ. ಇಷ್ಟೆಲ್ಲ ಮಾಡಿ ಅಡಿಗಳು ತೆಗೆದು ಎಲ್ಲ ಹುಡುಕ್ತಾ ಇದ್ದಾವೆ, ಎಲ್ಲ
ಇಲ್ಲ ಸರ್,
ತಮಾಷೆ ಅಲ್ಲ ಅದು.
ನೀರು ಸಿಗ್ತಾ ಇಲ್ಲ,
ಇಲ್ಲ,
ಓಟಿ ಕ್ಯಾನ್ಸಲ್ ಮಾಡಿದ್ದಾರೆ.
ಮೇಲ್ದೊಳಗೆ ಇದಾವೆ.
ಹಂಗಾಗ್ಬಾರ್ದು.
ನಮ್ಮ ಮೆಗ್ಗಾನ್ ಹಾಸ್ಪಿಟಲ್ ಓಟಿ ಕ್ಯಾನ್ಸಲ್ ಆಗ್ಬಾರ್ದು.
ಇಲ್ಲ ಇಲ್ಲ, ಹಂಗಾಗ್ಬಾರ್ದು ಸರ್. ಬಟ್ ನಾವು ನೋಡಿ ಸರ್, ನಮ್ಮ ಆಸ್ಪತ್ರೆಗೆ ನೀರಿಂದ ಎಷ್ಟು ಸಮಸ್ಯೆ ಇತ್ತು, ಎಲ್ಲ ಇಡೀ ಒಂದು ಹೊಸ ಪೈಪ್ ಲೈನೇ ಮಾಡ್ತಿದ್ವಿ ಸರ್ ನಾವು. ಆ ತರ ಏನಿಲ್ಲ ಸರ್ ನಮ್ಮ.
ಅಲ್ಲ, ನೀವು ಅಲ್ಲಲ್ಲ, ನಾನು ಹೇಳ್ತೀನಿ, ಅಲ್ಲಿಗೆ ಹೆರಿಗೆ ಆಸ್ಪತ್ರೆಗೆ ಸಪರೇಟ್ ಓವರ್ ಹೆಡ್ ಟ್ಯಾಂಕ್ ಇಲ್ಲ.
ಅಲ್ಲ ಸರ್, ಏನ್ ಗೊತ್ತಾ ಸರ್, ತುಂಬಾ ದೊಡ್ಡದು ಇದು ಮಾಡ್ಬಿಟ್ಟು ಡೈರೆಕ್ಟ್ ಲೈನ್ ಎಲ್ಲ ಮಾಡಿದ್ದಾರೆ ಸರ್.
ಡೈರೆಕ್ಟ್
ಎಲ್ಲೂ ನೀರಿನ ಸಮಸ್ಯೆ ಆಗಿಲ್ಲ ಸರ್ ನಮ್ಗೆ. ಈಗ ಹೆಚ್ಚು ಕಡಿಮೆ ನೋಡಿ ಸರ್, ಅದು ಪೈಪ್ ಲೈನ್ ಹೊಸದ್ ಹಾಕಿದ್ಮೇಲೆ ಹೆಚ್ಚು ಕಡಿಮೆ ಒಂದು 3-4 ತಿಂಗಳಿಂದ ನಮ್ಗೆ ಇದುವರೆಗೂ ಯಾವ್ದು ಸಮಸ್ಯೆ ಆಗಿಲ್ಲ. ಈಗ ಮತ್ತೆ ಸಡನ್ ಆಗಿ ತಾವು ಈಗ ಹೇಳ್ತಾ ಇರೋದನ್ನ ಈಗ ಬಂದಿದೆ, ಅದನ್ನ ನಾನು ಮಾಡಿಸ್ತೀನಿ ಸರ್, ಅದನ್ನ ಆಯ್ತು, ಖಂಡಿತ ಮಾಡ್ತಾರೆ.
ಹೆರಿಗೆ ಆಸ್ಪತ್ರೆಗೆ ನೀವು ಖಂಡಿತ ನೀವು ವಿಸಿಟ್ ಮಾಡಿ, ಅಲ್ಲಿಗೆ ಇಮಿಡಿಯೇಟ್ ಆಗಿ ನೀರ್ ಏನ್ ಬೇಕೋ ಅದನ್ನ ಗಮನ ಕೊಡಿ.
ಹೌದು ಸರ್, ಹೌದು. ಆಯ್ತು ಸರ್, ಆಯ್ತು, ಖಂಡಿತ ಸರ್, ಖಂಡಿತ.
ಓಕೆ.
Okay sir.